ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಚೀಟಿ ಕೊಟ್ಟು ಹನಿಟ್ರಾಪ್ ವಿಚಾರ ಪ್ರಸ್ತಾಪವಾಗುವಂತೆ ಮಾಡಿದ್ದೇ ಸಿಎಂ ಬಣ ಎಂದು ಡಿಕೆಶಿ ನೀಡಿದ ದೂರಿನ ಮೇರೆಗೆ ಕೆಎನ್ ರಾಜಣ್ಣ ಅಂಡ್ ಟೀಮ್ಗೆ ಬೆಂಡೆತ್ತಿದೆ. ಹನಿಟ್ರಾಪ್ ಆರೋಪವೇ ಬೋಗಸ್, ಕಟ್ಟುಕತೆ ಮೂಲಕ ಪಕ್ಷಕ್ಕೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಾಗಿದೆ ಎಂಬ ಡಿಕೆಶಿ ದೂರನ್ನು ವರಿಷ್ಠರು ಪೂರ್ಣವಾಗಿ ನಂಬಿದ್ದಾರೆ. ಸದನದಲ್ಲಿ ವಿಷಯ ಪ್ರಸ್ತಾಪಿಸುವ ಅಗತ್ಯ ಏನಿತ್ತು? ಇದರಿಂದ ಸರ್ಕಾರಕ್ಕೆ ಮುಜುಗರವಾಗಿದೆ ಎಂದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಡಿಕೆಶಿ ಪರ ಬ್ಯಾಟ್ ಬೀಸತೊಡಗಿದ್ದಾರೆ. ಇದೆಲ್ಲದರ ಪರಿಣಾಮ ಡಿಕೆ ಶಿವಕುಮಾರ್ ಯಾವಾಗ ವರಿಷ್ಠರ ವಲಯದಲ್ಲಿ ಮುನ್ನಡೆ ಸಾಧಿಸಿದರೋ ಸತೀಶ್ ಜಾರಕಿಹೊಳಿಯವರಿಗೆ ಒಂದು ವಿಷಯ ಸ್ಪಷ್ಟವಾಗಿ ಅರ್ಥವಾಗಿ ಹೋಗಿದೆ. ಈಗಲೇ ನಾವು ಎಚ್ಚೆತ್ತುಕೊಳ್ಳದಿದ್ದರೆ ನವೆಂಬರ್ ವೇಳೆಗೆ ಸಿದ್ದರಾಮಯ್ಯ ಜಾಗದಲ್ಲಿ ಡಿ ಕೆ ಶಿವಕುಮಾರ್ ನಿರಾಯಾಸವಾಗಿ ಬಂದು ಕುಳಿತುಕೊಳ್ಳುತ್ತಾರೆ. ಕಾಯುವುದೇ ಬೇಡ, ಈಗಲೇ ಬಂಡಾಯ ಸಿದ್ಧತೆ ಮಾಡುವುದೇ ಕ್ಷೇಮ ಎಂಬ ಲೆಕ್ಕಾಚಾರ ಸಾವ್ಕಾರ್ ಅಂಡ್ ಟೀಮ್ನಲ್ಲಿ ಮೂಡಿದೆ. ಹೈಕಮಾಂಡ್ನ ಇತ್ತೀಚಿನ ನಡೆಗಳಿಂದ ಬೇಸರದಲ್ಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಮುಗುಮ್ಮಾಗಿ ಸಾವ್ಕಾರ್ ಆಟಕ್ಕೆ ಮೌನ ಸಮ್ಮತಿ ನೀಡಿದಂತಿದೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಹೈಕಮಾಂಡ್ಗೆ ಅಂತಿಮ ಎಚ್ಚರಿಕೆ ನೀಡಿದ್ದಾರೆ. ನೀವು ಡಿ ಕೆ ಶಿವಕುಮಾರ್ ತಾಳಕ್ಕೆ ಕುಣಿಯುವುದೇ ಆದರೆ ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ನೋಡಲು ಸಿದ್ಧರಾಗಿ ಎಂಬ ವಾರ್ನಿಂಗ್ ಕೊಟ್ಟು ಬಂದಿದ್ದಾರೆ. ಜೊತೆಗೆ ಬಿಜೆಪಿ ವರಿಷ್ಠರೊಂದಿಗೆ ಮತ್ತೆ ಸಂಪರ್ಕ ಪುನರ್ಸ್ಥಾಪಿಸಿಕೊಂಡಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರ ಮೂಲಕ ಮತ್ತೆ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಜೊತೆ ಒಂದು ಸುತ್ತು ಮಾತುಕತೆ ಮುಗಿಸಿದ್ದಾರೆ.